ವಿಶ್ವಗುರು ಲೋಕಪೂಜ್ಯ ಕನ್ನಡ ನೆಲದ ಸಾಂಸ್ಕೃತಿಕ ನಾಯಕ ಭಕ್ತಿ ಭಂಡಾರಿ ಬಸವಣ್ಣನವರ ದಿವ್ಯ ಚೈತನ್ಯಕ್ಕೆ ಭಕ್ತಿಪೂರ್ವಕವಾದಂತಹ ಶರಣುಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದಲ್ಲಿ ಜ್ಯೋತಿ ಹಚ್ಚುವ ಮೂಲಕ, ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿರುವಂತಹ ಶರಣ ಫಜಲುದ್ದೀನ್ ಖಾಜಿ ಸಾಬ್ ಕೆಂಭಾವಿ ಅವರಲ್ಲಿ, ಸನ್ಮಾನವನ್ನು ಸ್ವೀಕರಿಸಿದ ಶಹಾಪುರ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಯೂಸುಫ್ ಸಿದ್ದಿಕಿ ಅವರಲ್ಲಿ, ಕಾರ್ಯದರ್ಶಿಗಳಾದ ಶ್ರೀ ಸಂತೋಷ್ ಸತ್ಯಂಪೇಟೆ ಅವರಲ್ಲಿ, ಹಾಗೆಯೇ ಕಾರ್ಯಕ್ರಮದ ಸಂಚಾಲಕರಂತಹ ಶಿವಣ್ಣ ಇಜೇರಿ ಅವರಲ್ಲಿ, ನೂರ ಇಪ್ಪತ್ತಾರು ತಿಂಗಳ ಕಾಲ, ಇಷ್ಟೊಂದು ಸುದೀರ್ಘ ಕಾಲ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿರುವಂತಹ ಶ್ರೀ ಶಿವರಂಜನ್ ಸತ್ಯಂಪೇಟೆ, ವಿಶ್ವರಾಧ್ಯ ಸತ್ಯಂಪೇಟೆ ಹಾಗೂ ಅವರಿಗೆ ಒತ್ತಾಸೆಯಾಗಿ ನಿಂತಿರುವಂತಹ ಅವರ ಶ್ರೀಮತಿ ಶರಾವತಿ ಸತ್ಯಂಪೇಟೆ ಅವರಿಗೂ, ಅಮೋಘ ಹಾಗೂ ಅಲ್ಲಮರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ಕಾರ್ಯಕ್ರಮದ ದಾಸೋಹಿಗಳು, ಉದ್ಘಾಟಕರಾದಂಥ ಶರಣ ಫಜಲುದ್ದೀನ್ ಅವರು ವಚನಗಳನ್ನು ಕೇಳಿದಾಗ ಬಹಳ ಸಂತೋಷ ಆಯಿತು. ಶಿವಣ್ಣ ಇಜೇರಿ ಅವರು ಪ್ರಸ್ತಾಪಿಸಿದ ಹಾಗೆ ಅತ್ಯಂತ ಕೊಳಕಾದ ವ್ಯವಸ್ಥೆಯ ನಡುವೆ ನಾವೆಲ್ಲ ಉಸಿರಾಡಿಸ್ತಾ ಇದ್ದೇವೆ. ನನ್ನ ಬಿ ಎನಲ್ಲಿ, ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಬಿ ಎ ಓದುವಾಗ ನನಗೊಬ್ಬ ಮಿತ್ರ, ಮೊಹಮ್ಮದ್ ಇಕ್ಬಾಲ್ ಮುಲ್ಲಾ ಅಂತ ಅವರ ಪೂರ್ತಿ ಹೆಸರು. ಸುಮಾರು ನಲವತ್ತೈದು ವರ್ಷಗಳ ನಂತರ ಕೂಡ ಆ ಗೆಳೆತನ ಇವತ್ತು ಹಾಗೆ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ಡಿಗ್ರಿನಲ್ಲಿ ಕನ್ನಡ ಮಾಡಿ, ಎಂ ಎ ಕನ್ನಡ ಮಾಡಿ, ಮೂವತ್ತೇಳು ವರ್ಷಗಳ ಕಾಲ ಕನ್ನಡ ಉಪನ್ಯಾಸಕನಾಗಿ, ಪ್ರಿನ್ಸಿಪಾಲ್ ಆಗಿ ರಿಟೈರ್ಮೆಂಟ್ ಆದ್ಮೇಲೂ ಕೂಡ ನನ್ನ ಕನ್ನಡದಲ್ಲಿ ಒಂದಿಷ್ಟು ದೋಷಗಳನ್ನು ನೀವು ಹುಡುಕ್ಬೋದು, ಆದರೆ ಮೊಹಮ್ಮದ್ ಇಕ್ಬಾಲ್ನ ಕನ್ನಡದಲ್ಲಿ ದೋಷ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದಂತಹ ಕನ್ನಡವನ್ನ ಅವ್ರು ಮಾತಾಡ್ತಾರೆ. ಇವತ್ತು ಫಜಲುದ್ದೀನ್ ಸಾಹೇಬರ ಮಾತು ಕೇಳಿದಾಗ ನನಗೆ ನನ್ನ ಗೆಳೆಯನ ನೆನಪಾಯಿತು. ಬಹುಶಃ ಇದೇನ್ರ ಫೇಸ್ಬುಕ್ ಲೈವ್ ಇದ್ರೆ ಇವತ್ತು ಅವ್ನು ನೋಡ್ತಾ ಇರ್ತಾನಂತ ನನಗೆ ಅನ್ನಿಸ್ತಾ ಇದೆ. ನಾವೆಲ್ಲ ಕೊಳಕಾದ ವ್ಯವಸ್ಥೆಯ ನಡುವೆ ಉಸಿರಾಡಿಸ್ತಾ ಇದ್ದೇವೆ ಅಂತ ಹೇಳಿದ್ನಲ್ಲ, ಶರೀಫ್ ಸಾಹೇಬರಿಗೆ ಗೋವಿಂದ ಭಟ್ರು ಆ ಕಾಲದ ವಿದ್ಯೆಯನ್ನು ಕಲಿಸುವಾಗ ಜನಿವಾರ ಇಲ್ಲದಂತ ಈ ಹುಡುಗನಿಗೆ ನೀನ್ ಯಾಕೆ ಹೇಳ್ತಿ ಅಂತನ್ನುವಂಥ ಮಾತನ್ನು ಹೇಳಿದ್ರು. ಜಾತಿಯಿಂದ ಮುಸಲ್ಮಾನ್. ಆಗ ಗೋವಿಂದ ಭಟ್ರ ಒಂದು ಜ್ಞಾನ ಹೆಂಗಿತ್ತು ಅಂತಂದ್ರೆ, ಜನಿವಾರ ಇಲ್ಲದವರಿಗೆ ವೇದಾಧ್ಯಯನದ ಹಕ್ಕಿಲ್ಲ ಅಥವಾ ಯಾವುದೋ ಒಂದು ಅಧ್ಯಯನದ ಹಕ್ಕಿಲ್ಲ, ಮತ್ತು ಜನಿವಾರ ಹಾಕೋದ್ರಿಂದನೇ ಅವನಿಗೆ ಹಕ್ಕು ಪ್ರಾಪ್ತಿ ಆಗ್ತಿತ್ತು ಅಂತ ನಿಮ್ಮ ಅಭಿಪ್ರಾಯ ಆಗಿದ್ರೆ ಅಂತ ಹೇಳಿ ಒಳಗೆ ಹೋಗಿ ಜನಿವಾರ ತಂದು ಅವ್ನ ಒಳಗೆ ಹಾಕ್ತಾರೆ. ಹಾಕಿಸಿಕೊಂಡ ಶಿಷ್ಯನ ಶಿಷ್ಯತ್ವ ಎಂಥದ್ದು, ಹಾಕುವಂಥ ಗುರುವಿನ ಧೈರ್ಯ ಎಂಥದ್ದು. ಇದನ್ನು ಇವತ್ತಿನ ಕಾಲದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಇನ್ನೂರು ವರ್ಷಗಳ ಹಿಂದೆ ಶರೀಫ್ರಿಗೆ ಹಾಕಿದ್ರು. ಅವತ್ತೇನೆ ಶರೀಫ್ರು ಬರೀತಾರೆ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಭಾರ ಅನ್ನುವಂಥ ಪದ್ಯವನ್ನ ತತ್ವಗೀತೆಯನ್ನು ಅವ್ರು ಬರೀತಾರೆ. ಈ ಮನಿ ಗುರುಗಳು ಅಂತ ಏನಿರ್ತಾರಲ್ಲ, ಅವ್ರು ಅವ್ರ ಧರ್ಮದವರು ಇರ್ಬೇಕು ಅನ್ನೋದೇನು ಸಂವಿಧಾನಬದ್ಧ ಕಾನೂನು ಇರ್ಲಿಕ್ಕಿಲ್ಲ ಅಥವಾ ಧಾರ್ಮಿಕ ಕಾನೂನು ಇರ್ಲಿಕ್ಕಿಲ್ಲ. ಆದ್ರೆ ಸಾಮಾನ್ಯವಾಗಿ ಇವ್ರು ನಮ್ಮ ಮನೆ ಗುರುಗಳು ಅಂದ್ರೆ ಅವರು ಅವರವರ ಧರ್ಮಕ್ಕೆ ಸಂಬಂಧಪಟ್ಟರು. ಅದೇ ಆಧ್ಯಾತ್ಮಕ್ಕೆ ಅಥವಾ ಜ್ಞಾನವನ್ನು ನೀಡಲಿಕ್ಕೆ ಗುರುವಾದವನಿಗೆ ಯಾವ ಜಾತಿ ಕೂಡ ಇಲ್ಲ. ಇದಕ್ಕೆ ನಾವು ಬಹಳಷ್ಟು ಉದಾಹರಣೆಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ. ನವಲಗುಂದದ ನಾಗಲಿಂಗ ಅಜ್ಜ ಅವರಿಗೆ ಸಮಗಾರ ಭೀಮವ್ವ ಅಂತಕ್ಕಂಥವಳು ಶಿಷ್ಯಳಾಗಿದ್ಲು. ಲಚ್ಚಾಣದ ಸಿದ್ಲಿಂಗ ಮಹಾರಾಜರಿಗೆ ಸುಡುಗಾಡ ಶಿವಲಿಂಗವ್ವ ಅಂತಕ್ಕಂಥ ಶಿಷ್ಯಳು ಅಲ್ಲಿ ಇದ್ದದ್ದು ನಮಗೆ ಗೊತ್ತಾಗ್ತದೆ. ಇವೆಲ್ಲವನ್ನು ನೋಡುವಾಗ, ತಾತ್ವಿಕವಾಗಿ ಚಿಂತನೆ ಮಾಡುವಾಗ ಆ ಜಾತಿ ಅನ್ನೋದೊಂದಲ್ಲಿ ಅಡ್ಡ ಬಂದು ಈ ವ್ಯವಸ್ಥೆಯನ್ನ ಕಲುಷಿತಗೊಳಿಸ್ತಕ್ಕಂಥದ್ದು ನಮಗೆಲ್ಲ ಗೊತ್ತಾಗ್ತದೆ. ಅದಕ್ಕೆ ಮಾತನ್ನ ಆಡ್ತಾ ಆಡ್ತಾನೆ ನಾವು ಒಂದಿಷ್ಟು ಬುದ್ಧಿಯ ಜೊತೆಗೆ ಭಾವವನ್ನು ಕೂಡ ಬೆರೆಸಿದ್ರೆ ಅನುಭವ ಹೆಂಗ ಅನುಭವ ಆಗ್ತದಲ್ಲಿಕ್ಕೆ ಒಂದು ಉದಾಹರಣೆಯನ್ನ ನಾನಿಲ್ಲಿ ತಗೊಳಕ್ಕೆ ಇಷ್ಟಪಡ್ತೀನಿ. ಬಹುಶಃ ತಾವೆಲ್ಲ ಕೇಳಿದ್ದಿರ್ತದೆ ಇದು. ಶತಾಯುಷಿ ಭಾಲ್ಕಿಯ ಪಟ್ಟದೇವರು, ಚನ್ನಬಸವ ಪಟ್ಟದೇವರು, ಆ ನೆಲದಿಂದ ಬಂದಿರತಕ್ಕಂಥ ಶರಣೆ ಶರವತಿ ಅವರು ಇಲ್ಲಿದ್ದಾರೆ. ಬಹುಶಃ ಅವರಿಗೆ ಎಂಬತ್ತೈದು ಎಂಬತ್ತಾರು ವಯಸ್ಸಾಗಿರುವಂತಹ ಕಾಲದೊಳಗ ಸಾಯಂಕಾಲ ಮಠದೊಳಗೆ ಒಂದು ಕಾರ್ಯಕ್ರಮ, ಇದು ನಡೆದ ಘಟನೆ, ಕಾರ್ಯಕ್ರಮ ಇರ್ತದೆ. ಸಂಗೀತಗಾರರು ಪೇಟಿ ತಬಲ ಎಲ್ಲ ತಗೊಂಡು ಒಳಗೆ ಬರ್ತಾರೆ. ಅವಾಗ ಹಾರ್ಮೋನಿಯಂ ಒಳಗೆ ತರ್ತಾರ, ತಬಲ ಹೊರಗಿಟ್ಟು ಬರ್ತಾರೆ ಕಟ್ಟಿಗೆ. ಯಾಕೋ ಹಾರ್ಮೋನಿಯಂ ತಂದಿ ತಬಲ ಎಲ್ಲದವ ತರ್ಲಿಲ್ಲ ಅಂತ ಕೇಳಿದಂತ, ಅವು ತೊಗಲಿನ ಅದಾವಲ್ರಿ ಅದಕ್ಕೆ ತರ್ಲಿಲ್ಲ ಅಂತ. ಆಗ ಪಟ್ಟದೇವರು ಬಾಯಿಂದ ಬಂದಿರತಕ್ಕಂಥ ಮಕ್ಕಳು, ನೀ ಯಾಕೆ ಒಳಗೆ ಬಂದಿ ಅಂತ ಕೇಳಿದ್ರಂತ.
ಎಷ್ಟು ಅದ್ಭುತ ಅನಿಸ್ತದ ಆ ಕ್ಷಣಕ್ಕೆ ಅವನಿಗೆ ಆ ಮಾತು ತಿಳಿದಿರ್ಲಿಕ್ಕಿಲ್ಲ, ಹೊಳೆದಿರ್ಲಿಕ್ಕಿಲ್ಲ. ಮತ್ತು ನಿನ್ನ ಮೈ ಮೇಲೆ ತೊಗಲು ಬಿಟ್ಟು ಅದ ಏನು, ಆ ತಬಲಾದ ಮೇಲೆ ಬಾರಿಸಿದ್ರೆ ಒಂದು ಮಧುರವಾದ ಧ್ವನಿ ಏನು ಬರ್ತದೆ, ನಿನ್ನ ಮೇಲೆ ಬಾರಿಸಿದ್ರೆ ಏನು ಬರ್ತದೋ ಮೂಳ ಅಂತ. ಈ ತಾತ್ವಿಕ ಚಿಂತನೆಗಳನ್ನ ಸ್ವಲ್ಪ ನಾವು ಬರೀ ನೋಡೋದಲ್ಲ, ಸುಮ್ಮನೆ ಒಂದು ಜೀವನದಾಗ ನಮ್ಮ ಜೀವನದಾಗ ನಿಂತ ಪ್ರಸಂಗ ಸ್ವಲ್ಪ ಅದು ಬಳಸಲಿಕ್ಕೆ ಕಲ್ತ್ರೆ ಬಹುಶಃ ಈ ಜಾತಿಯ ಗೋಡೆಗಳು ತನ್ನಷ್ಟಕ್ಕೆ ತಾನೇ ಕಳಚಿ ಬೀಳ್ತೇವೆ ಅಂತ ನನಗೆ ಎಷ್ಟೋ ಸಲ ಅನಿಸ್ತದೆ. ಮೊದಲು ತುಂಬ ಹೋಗೋಳಗಂದ್ರು, ಇಲ್ಲ ಆ ತಬಲ ತಂದು ಒಳಗಿಡು, ಇಲ್ಲ ನೀ ಹೊರಗು. ಮಾನವ ಮೂಳೆ ಮಾಂಸದ ತಡಿಕೆ, ಇದರ ಮೇಲಿದೆ ತೊಗಲಿನ ಹೊದಿಕೆ, ಒಳಗೆ ತುಂಬಿದೆ ಕಮಾದಿ ಬಯಕೆ. ಏನಿವೆಲ್ಲ ನಾಚಿಕೆಟ್ಟ ಕೆಲಸ ಮಾಡ್ತಾ ಇದ್ದೀರಪ್ಪ ಅಂತ ಅಜ್ಜರು ಬೈದ್ರು ಅಂತ ಬಸವಲಿಂಗ ಪಟ್ಟದ ದೇವರು ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಇವೆಲ್ಲವನ್ನ ನೋಡುವಂಥ ಸಂದರ್ಭದಲ್ಲಿ ನಮಗೆ ಆ ಕಾಲಮಾನದ ಆ ಕಾಲಘಟ್ಟದ ಎಲ್ಲ ವಿದ್ಯಮಾನಗಳನ್ನು ಗಮನಿಸ್ತಾ ಗಮನಿಸ್ತಾ ಅದೆಂಥ ವಿರೋಧಾಭಾಸಗಳನ್ನ ನಾವು ಅನುಭವಿಸಿದ್ರು. ವಿಶ್ವರಾಧ್ಯರು ಇವತ್ತು ನನಗೆ ಸಬ್ಜೆಕ್ಟ್ ಅನ್ನು ಕೊಟ್ಟಿದ್ದು ಬಸವಣ್ಣನಿಂದ ಬದುಕಿತ್ತೀ ಜಗವೆಲ್ಲ ಅಂತ. ಒಂದು ದೊಡ್ಡ ಕಾರ್ಯಕ್ರಮವನ್ನ, ಅತಿ ದೊಡ್ಡ ಕಾರ್ಯಕ್ರಮವನ್ನ, ದೊಡ್ಡ ಮೈಕು, ದೊಡ್ಡ ಟೆಂಟು, ಸಾವಿರಾರು ಜನ ಕೂಡ್ತಕ್ಕಂಥದ್ದನ್ನ ಅಥವಾ ಲಕ್ಷಾಂತರ ಜನ ಕೂಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಿ ಮುಗಿಸೋದು ಬಹಳ ಸರಳ ನನ್ನ ಪ್ರಕಾರ. ನಮ್ಮ ಮಠದಲ್ಲಿ ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಿರ್ತೀವಿ. ಆದ್ರೆ ನೂರ ಇಪ್ಪತ್ತಾರು ತಿಂಗಳು, ನಾನು ಅದನ್ನ ಹನ್ನೆರಡರಿಂದ ಭಾಗಾಕಾರ ಮಾಡಿದ್ರೆ ಹತ್ತು ವರ್ಷ ಐದು ತಿಂಗಳಾಗ್ತದೆ. ಹೆಚ್ಚು ಕಡಿಮೆ ನೋಡುವ ಒಂದಿಷ್ಟು ಯಾವ್ದಾರ ಮಳೆಗಿಳೆ ಕಾರಣಕ್ಕೆ ರದ್ದಾಗಿರ್ಬೋದು. ಸುಮಾರು ನೂರ ಇಪ್ಪತ್ತಾರು ವರ್ಷ ತಿಂಗಳ ಕಾಲ, ಹತ್ತು ವರ್ಷ ಐದು ತಿಂಗಳ ಕಾಲ ಇದನ್ನ ಮುನ್ನಡೆಸ್ಕೊಂಡ್ ಬಂದಿರತಕ್ಕಂಥ ವಿಶ್ವರಾಧ್ಯ ಸತ್ಯಂಪೇಟೆ ಹಾಗೂ ಅವರ ಶ್ರೀಮತಿ ಅವರಿಗೆ ಅಭಿನಂದನೆಗಳು ಯಾಕೆ ಸಲ್ಲಬೇಕಂದ್ರೆ, ನಾನು ಆಗ್ಲೇ ಹೇಳಿದ್ನಲ್ಲ, ದೊಡ್ಡ ಕಾರ್ಯಕ್ರಮ ಒಂದ್ಸಲ ಮಾಡೋದು ಬಹಳ ಸರಳ. ಆದ್ರೆ ಇದು ತಿಂಗಳ ತಿಂಗಳ ಇಪ್ಪತ್ತಾದ ಕೂಡಲೇ ಶುರುವಾಗ್ತದೆ. ಯಾರಿಗೆ ದಾಸೋಹಕ್ಕೆ ಹುಡುಕ್ಬೇಕು, ಯಾರಿಗೆ ಆ ಅನುಭವಕ್ಕೆ ಹುಡುಕ್ಬೇಕಂತಕ್ಕಂಥದ್ದು ಅದೊಂದು ಸಿಸ್ಟಮ್ ಒಳಗೆ ಬಂದ್ಬಿಟ್ಟಿರ್ತದೆ. ಆದ್ರೆ ಈ ಕಾರ್ಯಕ್ರಮವನ್ನು ಇಷ್ಟು ತಿಂಗಳು ಮಾಡಿದ ಮೇಲೆ ಏನಾಯ್ತು, ಏನು ಫಲ ಸಿಕ್ತು ಅಂತ ಯಾವತ್ತೂ ಕೂಡ ವಿಶ್ವರಾಧ್ಯರು ವಿಚಾರ ಮಾಡಂಗಿಲ್ಲ, ಮಾಡಬಾರ್ದು. ಯಾಕಂದ್ರೆ ಅದು ಎಲ್ಲಿ ಹೆಂಗೆ ಬೆಳೀತಿರ್ತದೋ ನಮ್ಗೆ ಗೊತ್ತಾಗೋದಿಲ್ಲ. ನಾನಿವತ್ತು ಕಾರ್ನಲ್ಲಿ ಬಂದು ಇಳಿದ ತಕ್ಷಣ ಒಬ್ಬ ಹುಡುಗ ಬಂದು, ಬಹುಶಃ ಇಲ್ಲಿ ಇರ್ಬೋದು ಅವನು, ಬಂದು ಶರಣು ಶರಣಾರ್ಥಿಗಳು ಅಂದ. ಬಹುಶಃ ನೂರ ಇಪ್ಪತ್ತಾರು ತಿಂಗಳ ಮಾಡಿದ್ದು ಸಾರ್ಥಕ ಆಯ್ತಂತ ನನಗೆ ಅನಿಸ್ತು. ಒಂದು ಐದು ವಚನಗಳನ್ನ ಅವನು ಅಲ್ಲಿ ಹೇಳ್ದ ಇವತ್ತು ವೇದಿಕೆ ಮೇಲೆ. ಅದಕ್ಕೆ ನಾವು ಯಾವುದೇ ಕಾರ್ಯಕ್ರಮ ಮಾಡಲಿ, ಧಾರ್ಮಿಕ ಅಥವಾ ಯಾವುದೇ ಕಾರ್ಯಕ್ರಮ ಮಾಡಿದ ಮೇಲೆ ಅದರ ಫಲವನ್ನು ಇಮಿಡಿಯೇಟ್ ಆಗಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಪ್ ಚಹಾ ಆಗ್ಬೇಕಾದ್ರೂ ಐದತ್ತು ನಿಮಿಷ ಬೇಕಲ್ಲ, ಒಂದಿಷ್ಟು ಅನ್ನ ಆಗ್ಬೇಕಾದ್ರೂ ಒಂದು ಅರ್ಧ ಗಂಟೆ ಬೇಕಲ್ಲ. ಅದಕ್ಕೆ ಯಾರೋ ಒಬ್ರು ಒಂದು ಮಲ್ಲಿಗೆ ಹೂವಿನ ಗಿಡ ಹಚ್ಚಿ, ತೆಗೆತೋಡೆ ಹಚ್ಚಿ ದಿನ ಹಿಂಗೆ ತೆಗೆದು ಹಿಂಗೆ ನೋಡ್ತೀನಂತ ಅವ್ನು. ಮುಂಜಾನೆ ಬರೋದು, ಅದು ಹಿಂಗೆ ತೆಗೆದು ಹಿಂಗೆ ನೋಡೋದು, ಮತ್ತೆ ಹಚ್ಚೋದು, ಮತ್ತೆ ಗೊಬ್ಬರ ಹಾಕೋದು, ಮತ್ತೆ ನೀರು ಹಾಕೋದು. ಇದೊಂದು ಏಳೆಂಟು ಸಲ ನೋಡೋದು ಮ್ಯಾಳೆ ಮೇಲೆ ಕುಂತು. ಏನ್ ಮಾಡ್ಲಕತ್ತಿದ್ಯಾ ನಾವು ಹತ್ಯದ ಇಲ್ಲ ನೋಡ್ತೀನಿ ಅಂತಿದ್ನಂತ. ಗಿಡ ಹತ್ಯದ ಏನಿಲ್ಲ ಅಂತ ನೋಡ್ಬೇಕಾದ್ರೆ ಅದರ ಮೊಗ್ಗು, ಅದರ ಎಲೆ, ಅದರ ಕಾಂಡ ನಮಗೆ ಸಾಕ್ಷಿ ಆಗಬೇಕು ಹೊರತಾಗಿ ಆ ಗಿಡದ ಬೇರು ನೋಡಿದ್ರೆ ಅದು ಹತ್ಯದಿಲ್ಲ ಅಂತ ನಮಗೆ ಗೊತ್ತಾಗಿಲ್ಲ. ಯಾವ್ದು ಹತ್ತಬೇಕು ಅದನ್ನೇ ಕಿತ್ತಿ ನೋಡಿದ್ರೆ ಅದು ಹೆಂಗೆ ಸಾಧ್ಯ ಇದೆ? ಈ ಅರ್ಥದೊಳಗ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ಕಷ್ಟಪಟ್ಟು ಅದನ್ನೇ ಇಷ್ಟಪಟ್ಟು ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಜೋರಾದ ಮಳೆ ಬಂದ್ರೆ ಅದು ಹರ್ಕೊಂಡು ಹಳ್ಳಕ್ಕೋ ನದಿಗೋ ಸಮುದ್ರಕ್ಕೋ ಹೋಗ್ಬಿಡ್ತದೆ. ಮಳೆ ಬಂದದ್ದು ಜೋರು, ಅದರ ಆವಾಜ್ ಬಹಳ ಜೋರು, ಆದ್ರೆ ಅದು ಬಹಳ ತನ ಆ ಭೂಮಿ ಮೇಲೆ ಇರಂಗಿಲ್ಲ. ಆದ್ರೆ ಹನಿ ಹನಿ ಮಳೆ ಬರ್ತಲ್ಲ, ನಮ್ಮ ಕಡೆ ಜಿಟಿ ಜಿಟಿ ಮಳೆ ಅಂತಾರೆ. ಆ ಜಿಟಿ ಜಿಟಿ ಮಳೆ ಇದೆಲ್ಲ ಅದು ನೇರವಾಗಿ ಅಂತರ್ಜಲಕ್ಕೆ ಹೋಗ್ಬಿಡ್ತದೆ. ನಮ್ಮ ಬೋರಿಂಗ್ನಲ್ಲಿ, ನಮ್ಮ ಬಾವಿಯಲ್ಲಿ, ನಮ್ಮ ಕೆರೆಯಲ್ಲಿ, ನಮ್ಮ ಹಳ್ಳದಲ್ಲಿ ನೀರಾಗಿ ಬರ್ತಲ್ಲ. ಅಂತಹ ಸ್ತುತ್ಯವಾದ ಕೆಲಸವನ್ನ ವಿಶ್ವರಾಧ್ಯರು ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಅವ್ರು ಹೇಳಿದ ಹಂಗ ಬರೇ ಅವರೆಲ್ಲ ಇಷ್ಟೆಲ್ಲ ಮಾಡಿದ್ರು, ಮೈಕ್ ಹಾಕಿದ್ರು, ಇದೆಲ್ಲ ಡಯಸ್ ಇಟ್ರು, ಎಲ್ಲ ಮಾಡಿದ್ರು, ತಾವ್ ಯಾರು ನೋಡಮ್ ಹೆಂಗ್ ಮಾಡ್ತಾರೆ ವಿಶ್ವರಾಧ್ಯ ಅಂತ ಬರ್ಲಿಕ್ಕಂದ್ರೆ ಅವ್ರು ಏನ್ ಮಾಡ್ತಾರೆ? ನಿಮ್ಮೆಲ್ಲರ ಸಹಾಯ ಸಹಕಾರಗಳಿಂದ ಅದು ಸಾಧ್ಯ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.